ನಮ್ಮ ಋಣ ಎಲ್ಲಿರ್ತದೋ ಅಲ್ಲಿ ಹೋಗಿಯೇ ಹೋಗ್ತೇವೆ ಅನ್ನೋದಕ್ಕೆ ಇದೊಂದು ಘಟನೆ ಸಾಕ್ಷಿ. ಇಷ್ಟು ಕಾಡಿನ ಮಧ್ಯದಲ್ಲಿ ನಿಮಗೆ ಭಯ ಆಗೋದಿಲ್ಲ ಅಂತಲೂ ಕೇಳ್ತಾರೆ. ಹಾಯ್, ಹೆಲೋ, ನಮಸ್ತೆ, ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ನನ್ನ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ನಾನು ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಯಾವಾಗಲೂ ಅಡುಗೆ ವಿಡಿಯೋಗಳು ಈ ಚಾನಲಿಂದ ಬರ್ತಾಯಿತ್ತು. ಇವತ್ತು ನಾನು ನಮ್ಮ ಹಳ್ಳಿ ಮನೆಯನ್ನು ಹೇಗೆ ಇದೆ ಅಂತ ನಾನು ತೋರಿಸ್ತಾ ಇದ್ದೇನೆ. ನಾನು ಹುಟ್ಟಿ ಬೆಳೆದದ್ದೆಲ್ಲ ಇದೇ ಮನೆಯಲ್ಲಿ. ಇದು ನನ್ನ ಅಮ್ಮನ ಮನೆ. ನನಗೆ ತುಂಬಾ ಇಷ್ಟವಾದಂಥ ಜಾಗ ಇದು. ಇನ್ನು ನಾವು ಸ್ಕೂಲು ಕಾಲೇಜಿಗೆಲ್ಲ ಹೋಗಬೇಕಂದ್ರೆ 2ರಿಂದ 3 ಕಿಲೋಮೀಟರ್ನಷ್ಟು ನಡ್ಕೊಂಡು ಮೇಯ್ನ್ ರೋಡ್ಗೆ ಹೋಗಬೇಕಾಗಿತ್ತು. ಅಲ್ಲಿ ನಮಗೆ ಬಸ್ ಸಿಗ್ತಾಯಿತ್ತು. ಅಲ್ಲಿಂದ ನಾವು ಬಸ್ಸಲ್ಲಿ ಹೋಗಿ ಟ್ರಾವೆಲ್ ಮಾಡಿ ಹಾಗೆ ನಮ್ಮದು ಎಜುಕೇಷನ್ ಕಂಪ್ಲೀಟ್ ಮಾಡಿರೋದು. ಆಟೋ ರಿಕ್ಷಾ ಎಲ್ಲ ಬರ್ತಾಯಿತ್ತು, ಆದರೆ ನಮ್ಮಲ್ಲಿ ಆವಾಗ ದುಡ್ಡಿರಲಿಲ್ಲ. ಅದರಿಂದಾಗಿ ದಿನಾಲು ನಾವು ಹೋಗುವಾಗ ಒಂದು 3 ಕಿಲೋಮೀಟರ್, ಬರುವಾಗ ಸ್ಕೂಲಿಂದ 3 ಕಿಲೋಮೀಟರ್ ಇಷ್ಟು ನಡ್ಕೊಂಡು ಹೋಗಿ ಎಜುಕೇಷನ್ ಎಲ್ಲ ಕಂಪ್ಲೀಟ್ ಮಾಡಿರೋದು. ಹಾಗಿದ್ರೆ ನಾವು ಕಾಡಿನ ಮಧ್ಯದಲ್ಲಿ ಬೇರೆ ಯಾವುದು ಮನೆಯೇ ಇಲ್ವಾ ಅಂತ ಅಂದ್ಕೋಬೇಡಿ. ನೋಡಿ, ಇವಾಗ ಕಾಣ್ತಾ ಇದೆಯಲ್ಲ, ಇದು ಮಡ್ ರೋಡು. ಅಲ್ಲಿಂದ 200 ಮೀಟರ್ನಷ್ಟು ಮುಂದೆ ಹೋದರೆ ಸುಮಾರು 4ರಿಂದ 5 ಅಕ್ಕಪಕ್ಕ ಮನೆಗಳಿದ್ದಾವೆ. ನೋಡಿ, ಈಗ ನನ್ನ ಅಮ್ಮ ಏನೇನು ಬೆಳೀತಾರೆ ಮನೆಯಲ್ಲಿ ಈ ಕಾಡಿನ ಮಧ್ಯದಲ್ಲಿ ಅಂತ ನೋಡ್ಕೊಂಡು ಬರುವ. ನೋಡಿ, ಇದು ಯಾವ ಮೆಣಸು ಅಂತ ಕನ್ನಡದಲ್ಲಿ ಕರೀತಾರೆ ಅಂತ ನಂಗೆ ಗೊತ್ತಿಲ್ಲ. ನಾವು ತುಳುವಲ್ಲಿ ಜೀರಿಗೆ ಮುಂಚಿ ಅಂತ ಹೇಳ್ತೇವೆ. ಸುಮ್ಮನೆ ಇದು ತುಂಬ ಖಾರವಾದಂಥ ಮೆಣಸು. ಇದನ್ನು ಯೂಸೇ ಮಾಡಲ್ಲ ನನ್ನಮ್ಮ, ಬಟ್ ನೆಟ್ಟಿದ್ದಾರೆ ಹಾಗೆ, ಅದನ್ನು ಕೊಯ್ಯೋದು ಕೂಡ ಇಲ್ಲ ಮರದಿಂದ. ನೋಡಿ, ಹಾಗೆ ಬಿಟ್ಟಿದ್ದಾರೆ. ನಾನು ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಾ ಇರುವಾಗ ನನ್ನ ಸುಮಾರು ಫ್ರೆಂಡ್ಸನ್ನೆಲ್ಲ ಕರ್ಕೊಂಡು ಬರ್ತಾಯಿದ್ದೆ. ಅಥವಾ ಯಾರೇ ನನ್ನ ಫ್ರೆಂಡ್ಸ್ಗಳು ಊರಿಗೆ ನನ್ನ ಮನೆಗೆ ಬಂದಾಗ ತುಂಬಾ ಇಷ್ಟ ಆಗ್ತದೆ ಅವರಿಗೆ ಈ ಮನೆ. ಯಾಕೆ ಅಂತ ಕೇಳಿದರೆ ಅವ್ರು ಹೇಳ್ತಾರೆ, ಇಷ್ಟು ಕಾಡಿನ ಮಧ್ಯದಲ್ಲಿ ಎಷ್ಟು ಪೀಸ್ಫುಲ್ ಆಗಿದೆ ಈ ಜಾಗ ಅಂತ ಹೇಳ್ತಾರೆ. ಆವಾಗ ನನಗೂ ಖುಷಿ ಆಗುತ್ತೆ. ಮೊದಲು ಮೊದಲು ನಾನು ಅಮ್ಮನಿಗೆ ಹೇಳ್ತಾಯಿದ್ದೆ, ಇಷ್ಟೊಂದು ಕಾಡಲ್ಲಿ ಯಾಕಮ್ಮ ಮನೆ ಮಾಡಿದ್ದೀರಾ, ಸ್ವಲ್ಪ ಸಿಟಿ ಹತ್ರ ಅಥವಾ ರೋಡ್ಗೆ ಹತ್ತಿರವಾಗಿ ನೀವು ಮಾಡಿದರೆ ಮೇಯ್ನ್ ರೋಡ್ಗೆ ತುಂಬ ಈಸಿ ಆಗ್ತಿತ್ತು ನಾವು ಸ್ಕೂಲಿಗೆ ಕಾಲೇಜಿಗೆಲ್ಲ ಹೋಗಬೇಕಾದ್ರೆ. ಬಟ್ ಈಗ ಸಿಟಿಯಲ್ಲಿ ನಾವು ಜಾಸ್ತಿ ಇರೋದ್ರಿಂದ ನನಗಂತೂ ಈ ಮನೆಗೆ ಹೋದರೆ ಸಾಕು ಪೀಸ್ಫುಲ್ ಅಂತ ಅನ್ನಿಸ್ತದೆ. ಯಾವಾಗೋ ಒಂದು ಸತಿ ಹೋಗಿ ಸುಮಾರು ದಿನ ಅಲ್ಲಿ ಪೀಸ್ಫುಲ್ ಮೈಂಡಲ್ಲಿ ಒಂದು ವೆಹಿಕಲ್ ಸೌಂಡ್ ಇಲ್ಲ, ಏನೂ ಸೌಂಡ್ ಇಲ್ಲದೆ natural ಆಗಿ ನೇಚರಿಂದ ಏನೇನು ಸೌಂಡ್ಸ್ ಬರ್ತದೆ, ಬರ್ಡ್ಸ್ ಆಗಲಿ, ನಾಯಿ, ಬೆಕ್ಕು ಇಂಥದ್ದೇ ಸೌಂಡು, ದನ, ಕರು, ಹಸು ಇದರದ್ದೇ ಸೌಂಡ್ಗಳು ಕೇಳ್ತದೆ ಅಲ್ಲಿ. ಅದರಿಂದಾಗಿ ತುಂಬ ಪೀಸ್ಫುಲ್ ಅನ್ನಿಸ್ತದೆ ಅಲ್ಲಿ ಹೋದರೆ. ನೋಡಿ, ಇದೊಂದು ದೊಡ್ಡ ಹೂವಾಗಿದೆ, ಒಂದು 2-3. ಇದು ಡೇಲಿಯಾ, ಇದು ಡಾರ್ಕ್ ಪಿಂಕಲ್ಲಿ ಇದೆ. ಇದು ಚೆನ್ನಾಗಿ ತುಂಬ ದೊಡ್ಡದಾಗಿ ಆಗ್ತದೆ ಆಯಿತಾ, ನೋಡ್ಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಹಾಗೆ ನಾನು ಕ್ಯಾಪ್ಚರ್ ಮಾಡಿದ್ದೇನೆ, ನನಗೆ ಎಷ್ಟಾಗುತ್ತೋ ಅಷ್ಟು. ಕೆಲವೊಂದಷ್ಟನ್ನು ಕ್ಯಾಪ್ಚರ್ ಮಾಡಿದ್ದೇನೆ, ಕೆಲವೊಂದಷ್ಟನ್ನು ಮಾಡಲಿಲ್ಲ. ನಾನು ಇದು ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಕ್ಯಾಪ್ಚರ್ ಮಾಡಿರೋದಲ್ಲ, ನನಗೆ ಹೀಗೆ ಯಾವಾಗಲೂ ನೆನಪಾದಾಗ ನೋಡಲಿಕ್ಕೆ ಅಂತ ಹೇಳಿ ನಾನು ಕ್ಯಾಪ್ಚರ್ ಮಾಡಿದ್ದನ್ನೇ ನಾನು ಒಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೇನೆ. ಗೊಂಡೆ ಹೂವು ಅಂತ ಹೇಳ್ತಾರೆ ಇದನ್ನು, ಚೆಂಡು ಹೂವು ಕನ್ನಡದಲ್ಲಿ. ಚೆಂಡು ಹೂವು ಕೂಡ ಇದೆ.
ಆಮೇಲೆ ರೆಡ್ ರೋಸ್ ಈ ಥರ ಜಾಸ್ತಿ ಮಾಡಿದರೂ ದನ ಹಸು ಎಲ್ಲ ಇರೋದ್ರಿಂದ ಅದು ತಿಂದುಬಿಡ್ತದೆ. ಏನೇ ನೆಟ್ಟರು ಕೂಡ ಸ್ವಲ್ಪ ಆ ಕಡೆ ಈ ಕಡೆ ನೋಡುವಾಗ ತಿಂದಾಗ್ತದೆ. ಅಲ್ಲ ನೋಡಿ, ಇಲ್ಲೊಂದು ಯಾವುದು ಪರ್ಪಲ್ ಕಲರ್ ಇದು ಹೂ ಇದೆ. ಆಮೇಲೆ ತುಂಬ ಇಷ್ಟ ಆಗೋದು ನನಗೆ ನಮ್ಮ ಮನೆಯದು ತುಳಸಿ ಗಿಡ, ತುಂಬಾ ಚೆನ್ನಾಗಿ ಬರ್ತದೆ ಯಾವಾಗಲೂ. ನೋಡಿ ಎಷ್ಟು ಲಕ್ಷಣವಾಗಿ ಬಂದಿದೆ. ಕಾಡಲ್ವಾ, ಸ್ವಲ್ಪ ಬಿಸಿಲು ಕೂಡ ಬರ್ತದೆ, ಮತ್ತು ಅಲ್ಲಿದ್ದು ವೆದರ್ಗೆ ಅಲ್ಲಿದ್ದು ಮಣ್ಣಿಗೆ ತುಂಬ ಚೆನ್ನಾಗಿ ಬರ್ತದೆ ಅಲ್ಲಿ ಯಾವಾಗಲೂ. ಅಲೋವೆರಾ ಕೂಡ ಇದೆ, ಯಾರೂ ಯೂಸ್ ಮಾಡೋದಿಲ್ಲ, ಹಾಗೆ ಬೆಳೀತಾ ಬೆಳೀತಾ ಅದರಷ್ಟಕ್ಕೆ ಬೆಳೀತೇವೆ, ಅದು ಅದರಷ್ಟಕ್ಕೆ ಹಾಳಾಗಿ ಹೋಗ್ತದೆ. ಆಮೇಲೆ ನೋಡಿ ನನ್ನ ಅಮ್ಮ ಮೆಣಸಿನ ಗಿಡ ಹಾಕಿದ್ದಾರೆ, ಮತ್ತೆ ಇದನ್ನು ನೆಡಲಿಲ್ಲ, ಜಸ್ಟ್ ಬೀಜ ಹಾಕಿ ಇದು ಗಿಡ ಬಂದಿದೆ ಅದರಲ್ಲಿ. ಹಾಗೆ ಒಂದು ಸ್ವಲ್ಪ ನೋಡಿ ಕೆಲವು ಫ್ರೂಟ್ಸ್ ಎಲ್ಲ ಇದೆ, ಚಿಕ್ಕು ಹಣ್ಣು ಇದೆ, ಸಪೋಟ ತುಂಬಾ ಆಗ್ತದೆ ಆಯಿತಾ. ಬಟ್ ಏನು ಗೊತ್ತಾ, ಮಂಕಿಗಳು ಬಂದು ತುಂಬಾ ಕಾಟ ಕೊಟ್ಟು ಪೂರ್ತಿ ಮರ ಖಾಲಿ ಮಾಡಿ ಹೋಗ್ತವೆ. ತುಂಬಾ ಕಾಯಬೇಕಾಗ್ತದೆ ಮಂಕಿಗಳು ಬಂದರೆ ಓಡಿಸೋದು ಇಷ್ಟು ಕಷ್ಟ ಇದೆ ಅಲ್ಲ, ತುಂಬಾ ಕಷ್ಟ. ಪೇರಳೆ ಗಿಡಗಳು ಅಷ್ಟೇ ತುಂಬಾ ಇತ್ತು, ಗುವಾ ಅಂತ ಹೇಳ್ತಾರಲ್ಲ ಅದು, ಅದೆಲ್ಲವನ್ನು ಅಮ್ಮ ಕಡ್ದಾಕಿದ್ದಾರೆ. ಯಾಕಂದರೆ ಈ ಮಂಕಿಗಳ ಕಾಟ ತಡೆಯೋಕ್ಕಾಗಲ್ಲ, ಬರೀ ಅದನ್ನೇ ತಿಂದು ಹೋದರೆ ಪರವಾಗಿಲ್ಲ. ಬಟ್ ನಮ್ಮ ಮನೇಲಿ ಈಗ ಕೋಕೋನಟ್ ಎಲ್ಲ ಇರ್ತದಲ್ಲ, ಆ ಮರ ಹತ್ತಿದರೆ ಓಡ್ಸೋಕ್ಕೆ ಆಗಲ್ಲ ಮಂಕಿಗಳನ್ನು, ಪೂರ್ತಿ ಮರ ಖಾಲಿ ಮಾಡಿ ಹೋಗ್ತವೆ. ಬೆಂಡೆಕಾಯಿ ಹಾಕಿದ್ದಾರೆ, ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ತರಕಾರಿಗಳನ್ನು ಕೂಡ ಮಾಡ್ತಾರೆ. ನೋಡಿ natural ಆಗಿ ಬೆಳೆಯೋದು ಹೇಗೆ ಅಂತ ನೋಡಿ. ಸುಮ್ಮನೆ ಹಾಗೆ ಚಿಕ್ಕ ಗಿಡ ಇದೆ ಈಗ. ಹಾಗೆ ಕೆಸುವಿನ ಎಲೆ, ಕೆಸು ಅಂತ ಹೇಳ್ತಾರಲ್ಲ ಅದು, ಇದು ಬಸಳೆ. ಇದನ್ನು ಈಗ ಸುಮ್ಮನೆ ಇದರಲ್ಲಿ ಗೋಣಿ ಚೀಲದಲ್ಲಿ ನೆಟ್ಟಿದ್ದಾರೆ. ಇನ್ನೂ ದೊಡ್ಡ ಒಂದು ಅದಕ್ಕೆ ಎಂಥ ದೊಂಪ ಅಂತ ಹೇಳ್ತೇವೆ, ನಂಗೆ ಗೊತ್ತಿಲ್ಲ ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ, ಆ ಥರ ಹಾಕಿ ಅದನ್ನು ಬೆಳೀತಾರೆ. ಮತ್ತು ನೋಡಿ natural ಆಗಿ ಬೆಳೆಯುವಂಥ ಎಂಥ ಗಂಡಕಾಯಿ ಅಂತ ಹೇಳ್ತಾರೆ, ಪಪ್ಪಾಯ ಇದು. ಒಂದು ಸ್ವಲ್ಪ ತೆಂಗಿನ ಮರಗಳೆಲ್ಲ ಇದೆ, ಅದರಲ್ಲೂ ಒಂದು ಸ್ವಲ್ಪ ನಮಗೆ ಮನೆಗಾಗುವಷ್ಟು ಮತ್ತು ನಮ್ಮ ಎಲ್ಲ ಅಡುಗೆಗಳಿಗೂ ನಾವು ಬಳಸೋದು ತೆಂಗಿನ ಆಯಿಲನ್ನೇ, ತೆಂಗಿನ ಎಣ್ಣೆಯನ್ನು. ಅದರಿಂದಾಗಿ ನಾವು ವರ್ಷದಲ್ಲಿ ಒಂದು ಸತಿ ಇದರಲ್ಲಿ ಮಿಲ್ಲಿಗೆ ಹಾಕಿ ತೆಂಗಿನಕಾಯನ್ನೆಲ್ಲ ಒಣಗಿದ ಕೊಬ್ಬರಿಗಳನ್ನು ಒಣಗಿಸಿ ನಾವು ಮನೆಗೆ ಬೇಕಾಗುವಂಥ ಆಯಿಲನ್ನು ಅದರಿಂದನೇ ತಗೊಳ್ತೇವೆ. ನೋಡಿ, ನಾನು ಆಗಲೇ ಹೇಳಿದೆ, ಈ ಮಡ್ ರೋಡಿಂದ ನಾವು ಒಂದು 100 ಅಥವಾ 200 ಮೀಟರ್ ಮೇಲೆ ಹೋದರೆ ಅಲ್ಲಿ ಸುಮಾರು 4-5 ಮನೆಗಳಿದ್ದಾವೆ ಅಂತ. ಹಾಗೆ ಇಲ್ಲಿ ಕೆಳಗಡೆನೂ ಮಡ್ ರೋಡ್ ಇದೆ, ಅಲ್ಲಿ ನಮಗೆ ಒಂದು 100 ಮೀಟರಲ್ಲೇ ಒಂದು 2-3 ಮನೆಗಳಿದ್ದಾವೆ. ಮಾತ್ರ ಕಾಣಿಸೋದಿಲ್ಲ, ಕಾಡಿದೆ ಜಾಸ್ತಿ. ಅದರಿಂದಾಗಿ ನಂದು ಡೆಲಿವರಿ ಟೈಮಲ್ಲೂ ಅಷ್ಟೇ, ಇಲ್ಲಿ ರೋಡ್ ಸರಿ ಇರಲಿಲ್ಲ ಮಳೆಗಾಲದಲ್ಲಿ. ನಾನು 200 ಮೀಟರ್ ಮೇಲೆ ಮಡ್ ರೋಡಲ್ಲಿ ನಡ್ಕೊಂಡು ಹೋಗಿ ಹಾಸ್ಪಿಟಲ್ಗೆ, ಆಮೇಲೆ ವೆಹಿಕಲಲ್ಲಿ ಹೋಗಿರೋದು. ಆ ಥರ ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ. ನೋಡಿ, ನಮ್ಮನೆ ಇನ್ನೊಬ್ಬರು ಸದಸ್ಯರು ಇವರು. ನಮ್ಮನೆ ನಾಯಿ ತುಂಬಾ ಜೋರಿದೆ ಇದು, ನೋಡ್ಲಿಕ್ಕೆ ಮಾತ್ರ ಚಿಕ್ಕದಿದೆ. ತೆಂಗಿನಕಾಯಿ ಮರದ ಮಧ್ಯ ಮಧ್ಯದಲ್ಲಿ ಒಂದೊಂದು ಇದು ಅಡಿಕೆ ಮರ ಕೂಡ ಇದೆ. ಅದರಲ್ಲಿ ನಾವು ಪೆಪ್ಪರನ್ನು ಹಾಕಿದ್ದೇವೆ ನೋಡಿ. ಜಾಸ್ತಿ ಏನೂ ಆಗೋದಿಲ್ಲ ನಮ್ಮ ಮನೇಲಿ ಪೆಪ್ಪರು, ನಮಗೆ ಯೂಸ್ ಮಾಡಲಿಕ್ಕೆ ಮತ್ತು ಒಂದು ಸ್ವಲ್ಪ ಸೆಲ್ ಮಾಡಲಿಕ್ಕೆ ಸಿಗ್ತದೆ ನಮಗೆ. ನೋಡಿ, ಪೆಪ್ಪರ್ ನ್ಯಾಚುರಲಾಗಿ ಬೆಳೆದಿರೋದು. ಇದಕ್ಕೆ ಯಾವುದೇ ಥರದ್ದು ಕೀಟನಾಶಕಗಳಾಗಲಿ ಯಾವುದೇ ಥರದ್ದು ನಾವು ಆರ್ಟಿಫಿಷಿಯಲ್ ಏನೂ ಬಳಸೋದಿಲ್ಲ ಇದಕ್ಕೆ. ಅದು ಅದರಷ್ಟಕ್ಕೆ ನಮ್ಮ natural ಮಣ್ಣಲ್ಲಿ ಏನಿರ್ತದೋ ಮತ್ತು ನೀರು, ಇದೆರಡನ್ನು ಹಾಕಿದರೆ ಇದು ನ್ಯಾಚುರಲಾಗಿ ಬರ್ತದೆ. ನಾವೆಲ್ಲ ಮನೆಗೆ ಇದರಿಂದನೇ ಬಳಸ್ತೇವೆ ಪೆಪ್ಪರ್. ನೋಡಿ, ಇವಾಗೆಲ್ಲ ರೆಡ್ ರೆಡ್ ಆಗಿದೆ, ಇದನ್ನೇನು ಕೊಯ್ಲು ಮಾಡ್ತಾರೆ ಇದರದ್ದು. ಅಯ್ಯೋ, ಇದೇನು ಇರುವೆಗಳದ್ದು ವಿಡಿಯೋ ಮಾಡಿದ್ದೀನಲ್ಲ ಅಂತ ಅಂದ್ಕೊಳ್ಬೇಡಿ. ಇದರ ಅಡಿಯಲ್ಲಿ ಒಂದು ಕಂಬಳಿ ಹುಳ ಇದೆ ನೋಡಿ. ಇರುವೆಗಳು ಚಿಕ್ಕದಾದರೂ ಅಷ್ಟು ದೊಡ್ಡ ಕಂಬಳಿ ಹುಳನ ಹಿಡ್ಕೊಂಡಿಟ್ಟಿದ್ದಾವೆ. ನೋಡಿ ಎಷ್ಟು ಒದ್ದಾಡ್ತಾ ಇದೆ. ನನಗೆ ಬಿಡಿಸ್ಬೇಕು ಅಂತ ಮನಸ್ಸಿಗೆ ಬಂತು, ಆದರೆ ಇರುವೆಗಳದ್ದು ಹೊಟ್ಟೆಗೆ ಯಾಕೆ ಹೊಡೆಯೋದು ಅಂತ ಹೇಳಿ ನಾನು ಬಿಡಿಸಲಿಲ್ಲ.
ಮತ್ತು ಅದು ಅದರಷ್ಟಕ್ಕೆ ಬಿಡಿಸ್ಕೊಂಡು ಹೋದರೆ ಹೋಗಲಿ ಅಂತ ಹಾಗೆ ಬಿಟ್ಟೆ. ಹಾಗೆ ಒಂದು ಸ್ವಲ್ಪ ಬಾಳೆ ಗಿಡಗಳು ಇದೆ ನೋಡಿ, ಬಾಳೆಕಾಯಿ ಆಗಿದೆ, ಚಿಕ್ಕದಾಗಿ ಆಗಿದೆ. ನಾವೇನು ಜಾಸ್ತಿ ಬೆಳೆಯೋದಿಲ್ಲ, ಯಾಕಂದರೆ ಇಲ್ಲಿ ಮಂಗಗಳದ್ದು ಕಾಟ ಉಂಟಲ್ಲ, ಎಲ್ಲನೂ ತಗೊಂಡು ಹೋಗ್ತವೆ, ಯಾವುದು ಉಳಿಸಲ್ಲ ಮಂಗಗಳು. ತುಂಬಾ ಬರ್ತವೆ. ಒಂದು ರಾಶಿ ಒಂದು ಸತಿ ಬಂದಾಗ ಒಂದು 50ರಿಂದ 100ರಷ್ಟು ಮಂಗಗಳು ಬಂದು ಎಲ್ಲ ವೆಜಿಟೇಬಲ್ಸ್ ಆಗಲಿ, ಯಾವುದೇ ತೆಂಗಿನಕಾಯಿ ಆಗಲಿ ಎಲ್ಲವನ್ನು ತಿಂತವೆ. ವಿಡಿಯೋದಲ್ಲಿ ನಾನು ಆಲ್ರೆಡಿ ಮಾತಾಡಿದ್ದೇನೆ, ಯಾರ ಋಣ ಎಲ್ಲಿರುತ್ತೋ ಅಲ್ಲಿ ಬಂದೇ ಬರ್ತಾರೆ ಅಂತ ಹೇಳಿ. ಯಾಕೆ ಹೇಳಿದ್ದೇನೆ ಅಂತೇಳಿ, ಇಲ್ಲಿ ನಿಮಗೆ ಎರಡು ಕೋಳಿ ಮರಿಗಳು ಕಾಣ್ತಾ ಇರ್ಬೋದು. ಇದು ನಮ್ಮ ಮನೆಯ ಕೋಳಿ ಮರಿಗಳು ಅಲ್ಲ. ಯಾವಾಗಲೂ ಒಂದಿನ ಗಿಡುಗ, ಎರಡು ಗಿಡುಗಗಳು ಈ ಕೋಳಿ ಮರಿಗಳನ್ನು ತಂದು ನಮ್ಮ ಮನೆ ಎದುರಿದ್ದು ಕರೆಂಟ್ ಕಂಬದಲ್ಲಿ ಕುತ್ಕೊಂಡು ಇದಕ್ಕೆ ತಿನ್ನಲಿಕ್ಕೆ ಅಂದಾಜು ಮಾಡುವಾಗ ಇದು ಜೋರಾಗಿ ಅಳ್ತಾ ಇತ್ತಂತೆ. ಅಮ್ಮ ಮತ್ತು ಆಂಟಿ ಹೋಗಿ ಅದನ್ನು ಬಿಡಿಸಿ ತಂದಿದ್ದಾರೆ. ಅದು ನಮ್ಮ ಮನೇಲಿ ಇವಾಗ ಬೆಳೀತಾ ಇದೆ. ಯಾರ ಮನೆದು ಏನು ಅಂತ ನಮಗೆ ಗೊತ್ತಿಲ್ಲ. ಬಟ್ ಚೆನ್ನಾಗಿ ನೋಡಿ, ಅದಕ್ಕೆ ಹೇಳೋದು ಯಾರ ಋಣ ಎಲ್ಲಿರ್ತದೋ ಅಂತ ಹೇಳಲಿಕ್ಕಾಗಲ್ಲ. ಟೈಮ್ ಬಂದಾಗ ಅವು ನಮ್ಮ ಋಣ ಎಲ್ಲಿರ್ತದೋ ಅಲ್ಲಿಗೆ ನಾವು ಹೋಗೇ ಹೋಗ್ತೇವೆ ಅಂತ ಈ ಎರಡು ಕೋಳಿ ಮರಿಗಳನ್ನು ನೋಡಿನೇ ನಾವು ಅಂದ್ಕೊಳ್ಬೇಕು. ನೋಡಿ, ನಮ್ಮ ಮನೇದು ಇನ್ನೊಬ್ಬರು ಇಂಪಾರ್ಟೆಂಟ್ ಸದಸ್ಯರು ಬರ್ತಾ ಇದ್ದಾರೆ. ನಮ್ಮ ಮನೇಲಿ ಮೊದಲು ಎರಡು ಹಸುಗಳಿತ್ತು, ಇವಾಗ ಒಂದೇ ಇಟ್ಟಿದ್ದಾರೆ. ಸ್ವಲ್ಪ ಕಷ್ಟ ಆಗ್ತದೆ ಎರಡೆರಡು ಹಸುಗಳಿದ್ದರೆ ಅಂತ ಹೇಳಿ. ನೋಡಿ, ಇದನ್ನು ಇಲ್ಲಿ ಹುಲ್ಲಿರ್ತದಲ್ಲ ಅಲ್ಲಿ ಕಟ್ಟಿ ಹಾಕಿ ತಗೊಂಡು ಬಂದಿದ್ದೇವೆ. ನೋಡಿ, ನಮ್ಮ ಮನೆಯದು ಇನ್ನೊಬ್ಬರು ಸದಸ್ಯರು, ಇವರು ಇಂಪಾರ್ಟೆಂಟ್ ಸದಸ್ಯರೇ, ಯಾಕಂದರೆ ನಮ್ಮನ್ನೆಲ್ಲ ಕಾಯೋರು ಹೊರಗಡೆ ಕೂತ್ಕೊಂಡು. ಹಾಗೆ ಇವರೊಬ್ರು ಇದ್ದಾರೆ, ಇವರು ಊರು ಸುತ್ತೋದೇ ಜಾಸ್ತಿ ಮನೆಯಲ್ಲಿರೋದಕ್ಕಿಂತ. ತುಂಬಾ ಕ್ಯೂಟ್ ಕ್ಯೂಟ್ ಚಬ್ಬಿ ಚಬ್ಬಿಯಾಗಿದ್ದಾರೆ. ಸುಮ್ಮನೆ ಮನೆಯಲ್ಲಿ ತಿನ್ಲಿಕ್ಕೆ ಮಾತ್ರ ಬರ್ತಾರೆ, ಬೇರೆ ಎಲ್ಲ ಕೆಲಸ ಅವ್ರದ್ದು ಔಟ್ಸೈಡಲ್ಲೇ ಇರ್ತದೆ, ಜಾಸ್ತಿ ಔಟ್ಸೈಡಲ್ಲೇ ಇರ್ತಾರೆ. ಹೊಟ್ಟೆ ತುಂಬ ತಿಂದು ಮನೆ ಬಿಟ್ಟು ಹೋಗ್ತಾರೆ ರಾತ್ರಿ. ಬೆಳಗ್ಗೆ ಹೊಟ್ಟೆ ಹಸಿವಾಗುವಾಗ ಮನೆಗೆ ಬರ್ತಾರೆ. ಈ ಥರ ಹಳ್ಳಿ ಜೀವನ ನಿಮಗೂ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much for watching.